ನಮಸ್ಕಾರ ಗೆಳೆಯರೇ, Saddam Jamadar number one YouTube channel ಒಳಗೆ ತಮ್ಗೆಲ್ಲರಿಗೆ ಸ್ವಾಗತ ಐತಿ. ಗೆಳೆಯರೇ, ಇವತ್ತು ಯೂಟ್ಯೂಬ್ ಬಗ್ಗೆನೆ ಸ್ಪೆಷಲ್ ಆಗಿ ಮಾತಾಡೋದು. ಯೂಟ್ಯೂಬ್ನಿಂದ ಏನೇನು ಸಹಾಯ ನಮಗ ಆತೈತಿ ಅನ್ನೋದ್ರ ಬಗ್ಗೆ ಇವತ್ತು ನಾವು ಮಾತಾಡೋಣ, ಓಕೆನಾ? ಅಂದ್ರೆ ಯೂಟ್ಯೂಬ್ ಈಗಿನ ಕಾಲಮಾನದಲ್ಲಿ ಎಷ್ಟರ ಮಟ್ಟಕ್ಕೆ ಬೆಳೆದದ ಯೂಟ್ಯೂಬ್ ಅಂದ್ರೆ ಗೆಳೆಯರೆ, ಭಾಳ ಅಂದ್ರೆ ಭಾಳ. ಅದ್ರ ಬಗ್ಗೆ ಎಲ್ಲ ವಿಸ್ತಾರವಾಗಿ ಮಾತಾಡೋಣ. ಇನ್ನೊಂದು ಗೆಳೆಯರೆ, ನನಗೆ ಫೇಸ್ಬುಕ್ನಲ್ಲಿ ಅರ್ನಿಂಗ್ನು ಸ್ಟಾರ್ಟ್ ಆಗಿದೆ. ನಲವತ್ತು ಸಾವಿರ ಫಾಲೋವರ್ ಆಲಾಗಿ ಬಂದಾವ ಫೇಸ್ಬುಕ್ ಒಳಗೆ. ತಮ್ಗೆಲ್ಲರಿಗೂ ಧನ್ಯವಾದಗಳು. ನನಗೆ ಇದೇ ರೀತಿಯಾಗಿ ನೀವು ಸಪೋರ್ಟ್ ಕೊಡಿ, ಇದೇ ರೀತಿಯಾಗಿ ನೀವು ನನಗೆ ಬೆಳೆಸಿ ಹಾರೈಸಿ ಅಂತ ಹೇಳಿ ತಮಗೆಲ್ಲರಿಗೂ ನಮಸ್ಕಾರ ಹೇಳ್ತೀನಿ ಗೆಳೆಯರೆ. ಮತ್ತೆ ಇಲ್ಲಿವರೆಗೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ರಪ್ಪ, ಪ್ಲೀಸ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್. ಯಾಕಂದ್ರೆ ಎಂಥ ಎಂಥ ದೊಡ್ಡ ದೊಡ್ಡ ಯೂಟ್ಯೂಬರ್ ಪ್ರತಿಯೊಂದು ಯೂಟ್ಯೂಬ್ನಲ್ಲಿ ಇದು ಒಂದು ಪದ ಹೇಳಾರ್ದವ್ರು ಯಾವತ್ತೂ ಹೋಗೋದಿಲ್ಲ. Please subscribe my family, my YouTube favourite family ಅಂತ ಹೇಳಿ. ಅದಕ್ಕೆ ಎಂಥ ಮಿಸ್ಟರ್ ಬೀಟ್ಸ್ ಅವ್ರು ಎಂಥ ದೊಡ್ಡ ಯೂಟ್ಯೂಬರ್, ನಾಲ್ಕುನೂರು ಮಿಲಿಯನ್ಕಿಂತ ಹೆಚ್ಚು ಸಬ್ಸ್ಕ್ರೈಬರ್ ಅದಾರ. ಅಂಥವ್ರೇ ಪ್ರತಿಯೊಂದು ವಿಡಿಯೋದಲ್ಲಿ ರಿಕ್ವೆಸ್ಟ್ ಪೂರ್ವಕವಾಗಿ ಸಬ್ಸ್ಕ್ರೈಬ್ ಅಂತಾರೆ. ಅದಕ್ಕೆ ಸಬ್ಸ್ಕ್ರೈಬ್ ಅನ್ನೋ ಪದ ಯೂಟ್ಯೂಬ್ಗೆ ಸೋ ಸೂಪರ್. ಅದಕ್ಕೆ ಗೆಳೆಯರೆ, ನೀವು ಏನು ಹೇಳತ್ತೀನಿ ನಾನು ನಿಮ್ಗೆ, ಸಬ್ಸ್ಕ್ರೈಬ್ ಮಾಡ್ರಿ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ರಿ. ಇನ್ನೊಂದು ಏನಪ್ಪಾ ಅಂದ್ರೆ, ಯೂಟ್ಯೂಬ್ನಿಂದ ನಮಗೇನೇನು ಲಾಭ ಐತಿ ಮತ್ತು ಯೂಟ್ಯೂಬ್ ಬಂದಾಗಿನಿಂದ ಎಲ್ಲರಿಗೂ ಎಷ್ಟು ಆರಾಮಾಗ್ಯದ ಯಾವುದೇ ಕೆಲಸದ ಬಗ್ಗೆ ಅನ್ನೋದು ಈ ವಿಡಿಯೋದೊಳಗೆ ನಾವು ಮಾತಾಡೋಣ. ಓಕೆ, ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಯೂಟ್ಯೂಬಿನ ದೇವರುಗಳೇ. ಅದಕ್ಕೆ ಸಬ್ಸ್ಕ್ರೈಬರ್ ದೇವರಾಗಿರಿ. ಎಸ್, ಯಾಕಂದ್ರೆ ನಿಮ್ದೊಂದು ಸಬ್ಸ್ಕ್ರೈಬ್ ಇರ್ತದ, ನಿಮ್ದೊಂದು ವ್ಯೂಸ್ ಇರ್ತದ, ನಿಮ್ದೊಂದು ಲೈಕ್ ಇರ್ತದ, ನಿಮ್ದೊಂದು ಕಮೆಂಟ್ ಇರ್ತದ. ನೀವು ನಮಗೆ ದೇವರೇ. ನೀವು ಬರೇ ವರದಾನ ಕೊಡೋದು ನಾವು ತಗೋತೀವಿ. ಅದಕ್ಕೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೆ, ಓಕೆನಾ? ಇವತ್ತು ಯೂಟ್ಯೂಬ್ ಬಗ್ಗೆನೇ ಮಾತಾಡೋಣ. ಏನು ಬೇಡ, ಹೊಸ ಕಂಟೆಂಟ್ ಬೇಡ, ಏನು ಬೇಡ. ಬರೇ ಯೂಟ್ಯೂಬ್ ಅಂದ್ರೆ ಏನು, ಯೂಟ್ಯೂಬ್ನಿಂದ ನಮ್ಗೆ ಏನೇನು ಸಹಾಯ ಐತಿ, ಯೂಟ್ಯೂಬ್ ಯಾವಾಗ್ಲಿಂದ ಬಂದ ಅವಾಗ್ಲಿಂದ ನಾವು ಎಷ್ಟು ಹ್ಯಾಪಿ ಆಗಿದ್ದೀವಿ ಅನ್ನೋದ್ರ ಬಗ್ಗೆ ಇವತ್ತಿಂದ ಕಂಟೆಂಟ್, ಇವತ್ತಿಂದ ವಿಡಿಯೋ ಗೆಳೆಯರೆ. ತಪ್ಪಿಸ್ಲಾರ್ದೆ ನೋಡ್ರಿ, ಯಾಕಂದ್ರೆ ಭಾರಿ ಭಾರಿ ಮಾತು ಹೇಳೋ ದಿನ ನೀವಂತೂ ತಪ್ಪಿಸ್ಬೇಡ್ರಿ. ಈ ಹಲೋ ಹಾಯ್ ಗೆಳೆಯಾಗ ಯಾವ ರೀತಿಯಲ್ಲಿ ನೀವು ಫೇಸ್ಬುಕ್ನಾಗ ಬೆಳೆಸ್ತಿರಲ್ಲ, ಅದೇ ರೀತಿಯಲ್ಲಿ ಯೂಟ್ಯೂಬ್ನಲ್ಲಿ ಬೆಳೆಸ್ಬೇಕು ಪ್ಲೀಸ್. ಅರೆ ನಿಮ್ಮ ಸದ್ದಾಮ್ ನಿಮಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದಾನೆ, ಪ್ಲೀಸ್. ಅಲ್ಲಿ ಯಾವ ರೀತಿಯಾಗಿ ನಮ್ಗೆ ಆಶೀರ್ವಾದ ಮಾಡಿರಲ್ಲ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಒಳಗೆ, ಅದೇ ರೀತಿಯಾಗಿ ಯೂಟ್ಯೂಬ್ನಲ್ಲಿ please subscribe subscribe subscribe. Okay ಗೆಳೆಯರೆ, ಇವತ್ತಿನ ಯೂಟ್ಯೂಬ್ ಬಗ್ಗೆ ಸ್ಪೆಷಲ್ ಮಾತುಗಳು. ಯೂಟ್ಯೂಬ್ ಗೆಳೆಯರೆ, ತಮ್ಗೆಲ್ಲರಿಗೂ ಗೊತ್ತಿದ್ದಂದು ಮಾತು, ಒಂದು ಸಣ್ಣ ವಸ್ತು ಒಂದು ಸಣ್ಣ ಸಣ್ಣ ವಸ್ತು ರೀ, ಅದು ಏನ್ ನಮಗ್ ತಿಳಿಲಿಲ್ಲ ಅಂದ್ರೆ ಹಂಗೆ ಯೂಟ್ಯೂಬ್ನಾಗ ಕೊಟ್ಟೆ ಬಿಡೋದು. ಹಲೋ ಯೂಟ್ಯೂಬ್, ಸೂಜಿ ಹ್ಯಾಂಗ್ ರೆಡಿ ಮಾಡಬೇಕು ವಿಡಿಯೋ ತೋರ್ಸ್ರಿ, ಪಂತೆ ವಿಡಿಯೋ. ಅದೇ ಯೂಟ್ಯೂಬ್ ಸ್ಪೆಷಾಲಿಟಿ. ಪ್ರತಿಯೊಂದು ರೀ, ಒಂದು ಸಣ್ಣ ಸೂಜಿ ದಾರದಲ್ಲೇ ಹಿಡಿದು ಒಂದು ದೊಡ್ಡ ಪ್ಲೇನ್, ಹಡಗು ಎಲ್ಲ ಬಗ್ಗೆ ಯೂಟ್ಯೂಬ್ನಲ್ಲಿ ಮಾಹಿತಿ. ಕೋಟೆ ಗಟ್ಲೆ ಬಿಲಿಯನ್ ಮಿಲಿಯನ್ ಎಷ್ಟು ಅದಾವಲ್ಲ ಅಲ್ಲಿ, ಕಲಿಯನ್ ಪಲಿಯನ್ ಚಲಿಯನ್ ಅವು ಎಷ್ಟು ಅದಾವಲ್ಲ, ಆಸು ಮಂದಿ ಯೂಟ್ಯೂಬ್ನೊಳಗದಾರ. ಅದಕ್ಕ ಪ್ರತಿಯೊಂದು ಗೂಗಲ್ನೂ ಫೇಲ್ ಐತಿ ಇದ್ರ ಮುಂದೆ. ಗೂಗಲ್ನಾಗ ಏನೋ ಓದ್ಬೇಕಾಗ್ತದೆ, ಹ್ಯಾಂಗ ಓದ್ಬೇಕಾಗ್ತದ, ಇದ್ರಾಗಿಲ್ಲ. ಎಜುಕೇಟೆಡ್ ಆಗ್ಲಿ ಅನ್ಎಜುಕೇಟೆಡ್ ಆಗ್ಲಿ, ಬರೇ ಬಾಯಲ್ಲಿ ಹೇಳೋದು. ಕನ್ಸುಗಾರ ಮೂವಿ ಒಳಗಿನ ಸಾಂಗ್ ಹಚ್ಚಿ ಹತ್ತು ಕನ್ಸುಗಾರ ಮೂವಿ, ಯಜಮಾನ್ ಮೂವಿ, ಯಜಮಾನ್ ಮೂವಿ, ಇಂಥವೆಲ್ಲ ಎಷ್ಟು ಅದಾವಲ್ಲ, ನಾವು ಏನ್ ಅನ್ಸ್ಬೇಕು ಅದು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದ್ರೆ ತುರಂತ ತಕ್ಷಣನೇ ಹಂಗೆ ಸ್ಕ್ರೀನ್ ಮೇಲೆ ಬಂದ್ಬಿಡ್ತ. ಅಂತ ಹೆಲ್ಪ್ಫುಲ್ ಐತಿ ಗೆಳೆಯರೆ. ಅದರಿಂದ ನಾವು ಲಾಭನೂ ಪಡಿಬೇಕು. ಯಾವುದೇ ವಿಡಿಯೋ ನೀವು ಕೇಳಿ, ನೀವು ಕಲಿಯೋ ವಿಡಿಯೋ ಆಗಲಿ, ನೀವು ಕಲಿಸೋ ವಿಡಿಯೋ ಆಗಲಿ, ನೀವು ಬೇರೆಯವ್ರಿಂದ ಕಲಿ ಕಲಿಯೋದು ಟೀಚಿಂಗ್ ಆಗಲಿ, ಎಲ್ಲ ಒಂದು ಮೆಕ್ಯಾನಿಕಲ್ ಹಿಡಿದು ಒಂದು ಸಣ್ಣ ಪಂಚರ್ ಗಾಲಿ ಹಿಡಿದು ಒಂದು ಸಣ್ಣ ಸಣ್ಣ ಯಾವುದೇ ಇರಲಿ, ಪ್ರತಿಯೊಂದು ನಿಮಗೆ ಯೂಟ್ಯೂಬ್ನಲ್ಲಿ ಸಿಗ್ತೈತಿ. ಅಷ್ಟು ಜನ ಇದ್ರೊಳಗೆ ಕೆಲಸ ಮಾಡ್ತಾರ, ಅಷ್ಟು ಜನ ಇದ್ರೊಳಗೆ ದುಡಿತಾರ. ಅವ್ರೆಲ್ಲರಿಗೂ ಧನ್ಯವಾದ ಹೇಳ್ತೀನ. ಯಾಕಂದ್ರೆ ನೀವು ದುಡಿತೀರಿ, ನಾವು ಸರ್ಚ್ ಮಾಡ್ದಲ್ಲೇ ನೀವು ಸಿಗ್ತೀರಿ. ಯೂಟ್ಯೂಬ್ ಅಷ್ಟು ಹ್ಯಾಪಿಫುಲ್ ಪ್ಲಸ್ ಅಷ್ಟು ಲಾಭದಾಯಕ ನಮಗೈತಿ. ಅದಕ್ಕೆ ಇನ್ನೊಂದು ಏನಪ್ಪ ವಿಶೇಷ ಅಂದ್ರೆ ಗೆಳೆಯರೆ, ಯೂಟ್ಯೂಬ್ ಭಾರಿ ಹೊಸ ಕಂಟೆಂಟ್ ಮಾಡೋರಿಗೆ ಯೂಟ್ಯೂಬ್ ಸಬ್ಸ್ಕ್ರೈಬ್ ಹೊಸದಾಗಿ ಆ ಬಂದವರಿಗೆ ಒಂದು ಸ್ಪೆಷಲ್ ಮಾತು ಹೇಳ್ತೀನಿ, ತಾವೆಲ್ಲರೂ ಗಮನ ಕೊಟ್ಟು ಕೇಳ್ರಿ. ಯಾಕಂದ್ರೆ ನೀವು ಹೊಸಬ್ರು, ನಾವು ಹೊಸಬ್ರು. ಅವ್ರೇನ್ರಿ ಸ್ಟಾರ್ ಆಗ್ಯಾರ, ನಾಲ್ಕು ನಾಲ್ಕು ಎಂಟು ಎಂಟು ಹತ್ತು ಹತ್ತು ಇಪ್ಪತ್ತು ಇಪ್ಪತ್ತು ಮಿಲಿಯನ್ಗಳಾಗ್ಯಾರ. ಅವ್ರು ನಮ್ಮ ವಿಡಿಯೋ ನೋಡ್ತಾರ ಇಲ್ಲ ಅದು ನಮಗೆ ಗೊತ್ತಿಲ್ಲ. ಆದ್ರೆ ನೀವೇ ಹೊಸ ಕಂಟೆಂಟ್ ಆದವರು ನೀವರೇ ನೋಡ್ತಿಲ್ಲ. ನೀವು ನೋಡ್ದವ್ರೇ ನಮಗೆ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನೀವು ನಮಗೆ ಮಾಡ್ರಿ, ನಾವು ನಿಮಗೆ ಮಾಡ್ತೀವಿ. ನಾವೆಲ್ಲರೂ ಬೆಳೆಯೋಣ. ಪ್ರತಿಯೊಬ್ಬರು ಎಷ್ಟು ನ್ಯೂ ಕಂಟೆಂಟ್ ಅದಾರಲ್ಲ ಅವ್ರಿಗೆ ಬಿಡ್ರಿ, ದೊಡ್ಡ ಸ್ಟಾರ್ಗಳಿಗೆ ಅವ್ರಿಗೆ ಬರೇ ಹಾಕದ್ ಪುರ್ಸೊತ್ತಿಲ್ಲ, ಮಿಲಿಯನ್ ಹೋಗ್ತಾವ. ಎಲ್ಲರೂ ಬರೇ ಅಪ್ಲೋಡ್ ಮಾಡೋದ್ ಪುರ್ಸೊತ್ತಿಲ್ಲ, ಲಕ್ಷ ಲಕ್ಷ ಮಿಲಿಯನ್ ವ್ಯೂಸ್ ಎಲ್ಲ. ಅದಕ್ಕೆ ನಾವು ಹೊಸ ಕಂಟೆಂಟ್ದವ್ರು ನಾವೇನ್ ಮಾಡ್ಬೇಕು? ಅದಕ್ಕೆ ನಾವು ಏನ್ ಮಾಡೋದಂದ್ರೆ ಹೊಸ ಕಂಟೆಂಟ್ ಮಾಡೋರು, ಹಳಿ ಕಂಟೆಂಟ್ ಅವರು ಮಾಡೋದು ನಡೀತದ. ಆದ್ರೆ ನೀವು ಈಗ ಭಾಳ ಬೆಳೆದಿರಿ, ಈಗ ನೀವು ಏನ್ ನಮಗೆ ಕೇಳ್ದಂಗಿಲ್ಲ. ಆದ್ರೆ ಹೊಸ ಕಂಟೆಂಟ್ ಭಾಳ ಅದಾವ. ಅದಕ್ಕೆ ಇವತ್ತಿನಿಂದ ಈಗಿನಿಂದ ಇವತ್ತಿನಿಂದ ಈಗ ತಕ್ಷಣನೇ ನೀವು ಏನ್ ಮಾಡ್ಬೇಕಂದ್ರ, ಯಾವುದೇ ಒಂದು ಯೂಟ್ಯೂಬ್ನಲ್ಲಿ ನೀವು ವಿಡಿಯೋ ನೋಡಿದ್ರೆ ಅದಕ್ಕೊಂದು ಲೈಕ್ ಮಾಡ್ರಿ, ಇಲ್ಲಾಂದ್ರೆ ಕಲೆ ಕಮೆಂಟ್ ಮಾಡ್ರಿ. ಸಬ್ಸ್ಕ್ರೈಬ್ ಅಂತೂ ಮಾಡ್ಲೇಬೇಕು ನೀವು. ನೀವು ಎಷ್ಟು ಮಾಡ್ತಿರಲ್ಲ ಅಷ್ಟು ಸಬ್ಸ್ಕ್ರೈಬ್ ನಿಮ್ಗೆ ಆ ಥರ ಒಳ್ಳೆ ಮನಸ್ಸಿಟ್ಕೋರಿ, ಸಬ್ಸ್ಕ್ರೈಬ್ ಮಾಡಿ. ಯಾವತ್ತು ನಿಮ್ಗೆ ವಿನ್ ಆತೈತಿ. ಸಬ್ಸ್ಕ್ರೈಬ್ ಮಾಡ್ಲಿ ಬಿಡ್ಲಿ, ನಾ ಅಂತ್ರಿ ಬೆಳೀಲಿ ಅಂತೇಳಿ ನೀವು ಸಬ್ಸ್ಕ್ರೈಬ್ ಮಾಡಬೇಕು. ಇವತ್ತಿನ ನಾನಾದ್ರೂ ಯಾವುದೇ ವಿಡಿಯೋ ನೋಡ್ಲಿ, ಆ ಪ್ರತಿಯೊಬ್ಬರಿಗೂ ನಾನು ಸಬ್ಸ್ಕ್ರೈಬ್ ಮಾಡ್ತೀನಿ. ಯಾಕಂದ್ರೆ ನನ್ನಿಂದ ಒಂದು ಯೂಸ್ ಬರಲಿ. ಯಾವತ್ತರಿ ಓಪನ್ ಮಾಡಿದೆ ಅಂದ್ರೆ, ಏ ಇದು ನನ್ನ ಫಾಲೋವರ್, ನನ್ನ ಸಬ್ಸ್ಕ್ರೈಬರ್ ಅದ ಅಂತ ಹೇಳಿ ನಾ ಒಂದು ವ್ಯೂಸ್ ಕೊಡಬೇಕು. ಈ ರೀತಿಯಲ್ಲಿ ಪ್ಲೀಸ್ ದಯಮಾಡಿ ಎಲ್ಲ ಯೂಟ್ಯೂಬರ್ ಹೊಸ ಕಂಟೆಂಟ್ ಆಗಲಿ, ಹಳೆ ಕಂಟೆಂಟ್ ಆಗಲಿ, ಸ್ಟಾರ್ ಆಗಲಿ, ಎಲ್ಲರಾಗಲಿ ದಯಮಾಡಿ ಸಬ್ಸ್ಕ್ರೈಬ್ ಬಟನ್ ಒತ್ತಿ. ಹೊಸದಾಗ್ಲಿ ಹಳಿದಾಗ್ಲಿ ನಿಮ್ದೊಂದು ಹತ್ತಿರ ನೀವೇನ್ ಟೆನ್ಷನ್ ತಗೋಬೇಡ್ರಿ, ನನ್ಕಿತ್ತೊಂದು ಮುಂದೆ ಹೋತಾನ ಅನ್ಬೇಡ್ರಿ. ನೀವು ಹ್ಯಾಂಗ ಅವನಿಗೆ ಮುಂದೆ ಕಳಿಸ್ಲತ್ತಿರಲ್ಲ, ಅದೇ ರೀತಿಯಲ್ಲಿ ದೇವ್ರು ನಿಮಗೆ ಮುಂದೆ ಕಳಿಸ್ತಾನ. ಅವನಿಗೆ ನಿಮಗೆ ಸರಿಸಮವಿಲ್ಲ. ನಿಮ್ಮ ಮನಸ್ಸು ಒಳ್ಳೇದಿತ್ತಂದ್ರ ನೀವು ಎಲ್ಲರ ಮನಸ್ಸು ಗೆದ್ದಿತೀರಿ. ಎರಡು ಮಿಲಿಯನ್ ಸಬ್ಸ್ಕ್ರೈಬರ್ ಇರಲಿ, ಹತ್ತು ಮಿಲಿಯನ್ ಸಬ್ಸ್ಕ್ರೈಬರ್ ಇರಲಿ, ನೋಡೋದು ನಿಮಗೆ ಎಲ್ಲರೂ ಒಂದೇ ತಕಡಿ ಒಳಗ, ಒಂದೇ ಲೈನ್ ಒಳಗ. ನೀವು ಯೂಟ್ಯೂಬರೇ, ಅವರು ಯೂಟ್ಯೂಬರೇ. ಅರ್ನಿಂಗ್ ಚಾಲು ಆದವ್ರು ಎಲ್ಲರೂ ಯೂಟ್ಯೂಬರೇ. ಗೂಗಲ್ ಯೂಟ್ಯೂಬ್ನಿಂದ ರೊಕ್ಕ ಬರೋರು ಎಲ್ಲರೂ ಯೂಟ್ಯೂಬರೇ ಗೆಳೆಯರೆ. ಇದೊಂದು ಮೈಂಡ್ ಸೆಟ್ ಮಾಡ್ಕೊಂಡ್ಬಿಡ್ರಿ. ಅದಕ್ಕೆ ನೀವು ಒಂದೇ ಸಾವಿರ ಐತಿ ನೀವು ಯೂಟ್ಯೂಬರ್ ಅಲ್ಲ, ಹಂಗೇನಿಲ್ಲ. ನೀವು ಯೂಟ್ಯೂಬರೇ, ನೀವು ಯೂಟ್ಯೂಬರೇ. ಅರ್ನಿಂಗ್ ಸ್ಟಾರ್ಟ್ ಐತಲ್ಲ, ನೀವು ಯೂಟ್ಯೂಬರೇ, ಓಕೆನಾ? ಅದಕ್ಕೆ ಇದೊಂದು ಕೆಲಸ ಫಾಸ್ಟ್ ಮಾಡ್ಬೇಕು ಗೆಳೆಯರೆ. ಓಕೆ, ಟೈಮ್ ಭಾಳ ಅಲೆ ಆಗ್ತದ, ಮತ್ತೆ ಟೈಮ್ ಹೆಚ್ಚಿಗೆ ಐತಂದ್ರೆ ಮಂದಿ ವೀಕ್ಷಣೆ ಮಾಡಲ್ಲ. ಅದಕ್ಕ ನೀವು ಮಾಡ್ರಿ, ಹೊಸ ಯೂಟ್ಯೂಬರ್ ನೀವು ವೀಕ್ಷಣೆ ಮಾಡ್ರಿ. ನೀವು ಎಷ್ಟು ವೀಕ್ಷಣೆ ಮಾಡ್ತೀರಿ ಅಷ್ಟು ನಿಮ್ಮ ಪ್ರೊಫೈಲ್ ಆಕ್ಟಿವ್ ಆಗಿರ್ತದ, ಎಲ್ಲರ ಬಳಿ ಹೋಗಿ ತಲುಪ್ತದ. ಅದಕ್ಕೆ ದಯಮಾಡಿ ಹೊಸ ಯೂಟ್ಯೂಬರ್ ಆಗಲಿ, ಹಳೆ ಯೂಟ್ಯೂಬರ್ ಆಗಲಿ, ಲೈಕ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ ದಯಮಾಡಿ. ನನಗೆ ಅಂತಿಲ್ಲ, ಎಲ್ಲ ಯೂಟ್ಯೂಬರ್ಗೆ, ಅವ್ರು ಟಾಪ್ ಇರಲಿ, ಅವ್ರು ಸಣ್ಣವ್ರಿರ್ಲಿ, ದೊಡ್ಡವ್ರಿರ್ಲಿ. ಮಿಸ್ಟರ್ ಬೀಟ್ಸ್ ಏನ್ ಸಣ್ಣವ್ರೇನ್ರಿ? ನಾಲ್ಕುನೂರು ಮಿಲಿಯನ್ ಅದಾರ ಅವ್ರಿಗೆ. ಇನ್ನಾದ್ರೂ ಅವ್ರು ಅದು ಮಾತು ಬಿಡ್ತಾರೆ, ಇಲ್ಲ ಈಗ ನಂಗೆ ನಾಲ್ಕುನೂರು ಮಿಲಿಯನ್ ಅದಾರ, ನನಗೆ ಬ್ಯಾಡ ಸಬ್ಸ್ಕ್ರೈಬರ್ ಅಂತಾರೇನ್ರಿ? ಅನ್ನಲ್ಲ. ಯಾಕನ್ನಲ್ಲ? ಅವ್ರಿಗೆ ಇನ್ನ ಸಬ್ಸ್ಕ್ರೈಬ್ ಬೇಕೇ ಅಂತಾರ. ನಾಲ್ಕುನೂರು ಆಗಿವ್ರಿ, ನನಗೆ ಐದ್ನೂರು ಮಾಡ್ರಿ. ಮತ್ತ ಅಂತ ದೊಡ್ಡ ದೊಡ್ಡ ಸ್ಟಾರ್ಗಳೇ ರಿಕ್ವೆಸ್ಟ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೋತಾರ. ನಾವ್ ಯಾಕೆ ಮಾಡ್ಕೋಬಾರ್ದ್ರಿ? ನಾವ್ ಯಾಕೆ ರಿಕ್ವೆಸ್ಟ್ ಮಾಡ್ಕೋಬಾರ್ದು ಹೇಳಿ? ದಯಮಾಡಿ ರಿಕ್ವೆಸ್ಟ್ ಮಾಡ್ಕೊಳತ್ತೀನಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೆ. ಮತ್ತೆ ಬಹಳ ಸಹಾಯಕವಾಗಿದೆ. ಅದಕ್ಕೆ ಇದನ್ನ ಯೂಟ್ಯೂಬ್ನಿಂದ ಅತಿ ಹೆಚ್ಚು ಮಂದಿ ಲಾಭ ತೋರಿ, ಕಲೀಲಾರ್ದವ್ರು ಕಲ್ಕೋರಿ. ಏನ್ ಕಲಿಬೇಕು, ಟೀಚಿಂಗ್ ಆಗ್ಲಿ, ಯಾರು ಎಲ್ಲ ಐತ್ರಿ ಇದ್ರಾಗ ಎಲ್ಲ. ನಿಮ್ಗೆ ಏನ್ ಬೇಕು ಅದು ಯೂಟ್ಯೂಬ್ನ್ಯಾಗ ಐತಿ, ಓಕೆನಾ? ನನ್ನ ಮಾತಿನಿಂದ ತಮ್ಗೆಲ್ಲರಿಗೂ ಖುಷಿ ಆಗಿರ್ಬೇಕಲ್ಲ, ಓಕೆ. ಮತ್ತೆ ಖುಷಿ ಆಗ್ಯದ ಅಂತ ಹೇಳಿ ಹಂಗೆ ಬಿಟ್ಟು ಹೋಗ್ಬ್ಯಾಡ್ರಿ, ಒಂದು ಲೈಕ್ ಕೊಡಿರಿ, ನಮ್ಗೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಜಸ್ಟ್ ಸಣ್ಣದೊಂದು ಹಾಲ್ಟ ಇಲ್ವಾ ಏನಾದರೂ ಒಂದು ಕಮೆಂಟ್ ಮಾಡಿ ಹೋಗ್ಬಿಡಿ ಗೆಳೆಯರೆ, ಓಕೆನಾ? ಇಲ್ಲಿವರೆಗೆ ನೋಡಿದಂಥ ಎಲ್ಲ ನನ್ನ ಯೂಟ್ಯೂಬ್ ಮಹಾಜನತೆಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳತ್ತೀನಿ. ಮತ್ತೆ ಇಲ್ಲಿವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಯಾರು subscribe subscribe please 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 please, ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೆ. ಧನ್ಯವಾದಗಳು. ಮತ್ತೆ ನಿಮಗೆ ಯಾವುದಾದ್ರೂ ವಿಡಿಯೋ ಬಂತಂದ್ರೆ ಫಸ್ಟ್ ಆಫ್ ಆಲ್ ಆಗಿ ನಿಮಗೆ ಹಾಕ್ತೀನಿ. ನೀವು ಬೆಲ್ ಐಕಾನ್ ಅಂದ್ರೆ ಬಾರಿಸಿದ್ರು ಭಾರಿ ಸ್ಟಾರ್ ಹತ್ ನಂದು, ಓಕೆನಾ? ಬ್ಲಾಗ್ ಮಾಡ್ತೀನಿ ಗೆಳೆಯರೆ, ಮತ್ತೆ ರೀಲ್ಸ್ ಮಾಡ್ತೀನಿ, ಶಾರ್ಟ್ ಮೂವಿನೂ ಮಾಡೋದೈತಿ. ನಾ ನೋಡೋ ಎಲ್ಲಿ ತಕ ನಮ್ಮ ಟೀಮ್ ಸಿಗಲ್ಲ ಅಲ್ಲಿ ತಕ ನಾವು ಹಿಂಗೆ ಇರೋದು. ಟೀಮ್ ಸಿಕ್ತು ಅಂದ್ರೆ ಮತ್ತೊಂದು ನಮ್ಮ ಯೂಟ್ಯೂಬ್ಗೆ ಒಂದು ಬೆಲೆ ಇರ್ತದ, ನಮ್ಮ ಚಾನಲ್ ಒಂದು ಬೆಲೆ ಇರ್ತದ. ನಮ್ಮ ಚಾನಲ್ ನಿಮ್ಗೆ ಗೊತ್ತೈತಲ್ಲ, Saddam Jamadar number one channel. Subscribe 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 subscribe. Okay, ಬಾ ಗೆಳೆಯರೆ, ಮತ್ತೆ ಭೇಟಿಯಾಗೋಣ ಮತ್ತೊಂದು ಬ್ಲಾಗ್ ಒಳಗೆ, ಮತ್ತೊಂದು ವಿಡಿಯೋ ಒಳಗೆ. ನಮಸ್ಕಾರ.